ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇದು, ಆಟೋ ಬುಕ್ ಮಾಡ್ಕೊಂಡು ಎಲ್ಗೋ ಹೊರಟಿದ್ದಾರೆ ಅಂತ ಅಂದ್ಕೊಂಡ್ರಾ? ಹೌದು, ನಾವಿವತ್ತು ಮಂಡ್ಯಗೆ ಹೋಗ್ತಾ ಇದ್ದೀವಿ. ರೀಸನ್ ಏನು ಗೊತ್ತಾ? ನಾವು ಹಿಮದಗೋಪಾಲ ಸ್ವಾಮಿ ಟೆಂಪಲ್ಗೆ ಹೋಗಬೇಕು ಅಂತ 2 ವರ್ಷದಿಂದ ಪ್ಲ್ಯಾನ್ ಮಾಡ್ಕೋತಾನೆ ಇದ್ವಿ. ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಅದಕ್ಕೆ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಹೋಗೋಣ ಅಂತ ಹೊರಟಿದ್ವಿ. ಬಟ್ ಅವ್ರ ಕಾರಲ್ಲಿ ಮುಂಚೆನೇ ಹೋಗಿದ್ದರು. ನಮ್ಮ ಮನೆಯವ್ರಿಗೆ ವರ್ಕ್ ಇರೋದ್ರಿಂದ ಸೊ ನಾವು ನೈಟು ಬಸ್ಸಲ್ಲಿ ಹೋಗೋಣ, ಮಂಡ್ಯಗೆ ಹೋಗ್ಬಿಟ್ಟು ಅಲ್ಲಿಂದ ಅವ್ರ ಜೊತೆ ಕಾರಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮನೆಯಿಂದ ಊಬರ್ ಆಟೋ ಬುಕ್ ಮಾಡಿಕೊಂಡು ಸ್ಯಾಟಲೈಟ್ ಬಸ್ ಸ್ಟಾಪ್ಗೆ ಬಂದ್ವಿ. ಆಲ್ಮೋಸ್ಟು ಬಸ್ಸಲ್ಲಿ ನೈಟ್ ಜರ್ನಿ ಮಾಡಿ ಒಂದು ವರ್ಷದ ಮೇಲಾಗಿತ್ತು. ನೈಟ್ ಹೊತ್ತು ಬಸ್ಸಲ್ಲಿ ಜರ್ನಿನೇ ಮಾಡಿರಲಿಲ್ಲ. ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಬಸ್ಸಲ್ಲಿ ಹೋಗಿದ್ದು, ತುಂಬ ಖುಷಿ ಕೂಡ ಆಯಿತು. ಸೊ ಕೊನೆಗೂ ಬಸ್ ಹತ್ಕೊಂಡು ಕುತ್ಕೊಂಡು ಟಿಕೆಟ್ ತೊಗೊಂಡು ಅಲ್ಲಿಂದ ಮಂಡ್ಯಗೆ ಹೊರಟ್ವಿ. ಇದು ಯಾವ ಟೆಂಪಲ್ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಬೆಂಗಳೂರಿನ ಫೇಮಸ್ ದೇವಸ್ಥಾನ ಇದು. ಸೊ ಗೊತ್ತಿರೋರು ಈ ದೇವಸ್ಥಾನ ಯಾವುದು ಅಂತ ಕಮೆಂಟ್ ಮಾಡಿ ಹೇಳಿ. ಅಂತೂ ಇಂತೂ ಮಂಡ್ಯಕ್ಕೆ ಬಂದು ತಲುಪಿದ್ವಿ. ನೋಡಿ, ಇದು ಮಂಡ್ಯ ಬಸ್ ಸ್ಟಾಪು. ಸೊ ನನ್ನ ಫ್ರೆಂಡ್ ಅವ್ರ ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದರು ಪಿಕಪ್ ಮಾಡೋದಕ್ಕೆ. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಪಾಪ ಅವರು ಅಷ್ಟೊತ್ತಲ್ಲಿ ನಮಗೋಸ್ಕರ ಬಂದು ನಮ್ಮನ್ನು ಪಿಕ್ ಮಾಡಿಕೊಂಡು ಮತ್ತೆ ತಿರ್ಗಾ ಮಂಡ್ಯದಿಂದ ಅವ್ರ ಊರಿಗೆ ಕರ್ಕೊಂಡೋದ್ರು. ಪಾಪ ಅವರು ಕೂಡ ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಲೇಟಾದರೂ ಪರವಾಗಿಲ್ಲ ಅಂತ ಊಟ ಮಾಡ್ದಲೇ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನೋಡಿ, ಇದು ನನ್ನ ಫ್ರೆಂಡ್ ಮನೆ. ಅಂದರೆ ಅವರಿರೋದು ಬ್ಯಾಂಗ್ಳೂರಲ್ಲಿ, ಅವ್ರ ನೇಟಿವಲ್ಲಿ ಮನೆ ಕಟ್ಸಿರೋದು. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ತೋಟದ ಮಧ್ಯೆ ಅವ್ರ ಮನೆ.
ಇದು ಅವ್ರ ಮನೆ.
ನೋಡಿ, ಇದೆಲ್ಲ ತೋಟ. ಕತ್ಲಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ, ಬಟ್ ಮಾರ್ನಿಂಗು ಸೂಪರಾಗಿರುತ್ತೆ. ನೋಡಿ, ಸುತ್ತಮುತ್ತಲ ಎಲ್ಲ ಬರೀ ತೋಟನೇ.
ಚೆನ್ನಾಗಿದ್ದಾರ?
ತೋಟದ ಮಧ್ಯೆ ಈ ಥರ ಒಂದು ಮನೆ ಕಟ್ಕೊಂಡಿದ್ದಾಳೆ. ಇವಳೇ ನನ್ನ ಫ್ರೆಂಡು.
ಹಾಯ್ ಮಚ್ಚ,
ಬೇಗ ಇಳಿದ್ರಿ.
ತಗೋ ನಿಂಗೆ ಗಿಫ್ಟ್ ತಗೊಂಬಂದಿದ್ದೀನಿ.
ಅಯ್ಯೋ, ಯಾರು ತಿನ್ನಲ್ಲ ಕಣ, ಎಲ್ಲ ಮಲಗ್ಬಿಟ್ಟವ್ರೆ.
ಚಿರುಗೆ ಅವಳಿಗೆ ಚಾಕ್ಲೇಟ್.
ಎಲ್ಲಿ ಅವರು? ಪಾರ್ಕ್
ಗಾಡಿ ಪಾರ್ಕ್ ಮಾಡ್ತಾರೆ. ಈ ಸಖತ್ತಾಗಿದೆ ಕಣೆ.
ಚೆನ್ನಾಗಿದೆ.
ಓ ಸೂಪರ್.
ಕೊನೆಗೂ
ಬೆಳಗ್ಗೆ ಬರ್ಬೇಕಾಯ್ತು, ಇನ್ನೂ ಸಕ್ಕತ್ತಾಗಿರ್ತಿತ್ತು. ಹಾಂ,
ರಿವರ್ಸ್ ಬರ್ತಾವೆ, ಗಾಡಿನ ರಿವರ್ಸ್ ಬರ್ತಾವೆ.
ಏನ?
ಹಾಗೆ ಅವ್ರ ಮನೆ ಟೆರೆಸ್ ಮೇಲೆ ಹೋಗೋಣ ಅಂತೇಳಿ ಹೋದ್ವಿ.
ಇಲ್ಲೂ ಒಂದು ರೂಮ್ ಇದೆಯಾ?
ಹ್ಞೂ, ಅಟ್ಯಾಚ್ ಬಾತ್ರೂಮು.
ಚೆನ್ನಾಗಿ ಮಾಡ್ಕೊಂಡಿದ್ದೀರ ಕಣೆ.
ಸಾಕು ನಮ್ಗೆ ಯಾವೆಲ್ಲ ಬಂದು ಹೋದಕ್ಕೆ.
ಇಲ್ಲ, ಚೆನ್ನಾಗಿದೆ.
ಇವೆಲ್ಲ ಮನುನೇ ಮಾಡಿರೋದು
ಏನು ಅದಾ?
ಇದೆಲ್ಲ.
ಈಗ ಅದೇ ಕೇಳ್ಕೊಂಡು ಬಂದರೆ ಏನು ವರ್ಕು ಏನು ಅಂತ.
ಹೌದಾ? ಹೇಳಿರ್ತಾರೆ.
ನಮ್ಮ ಮನೆಗೆ ಆ ಥರ ಒಂದು ಮಾಡ್ಸೋಣಪ್ಪಿ. ಅಂದ್ರಲ್ಲಿ ನೋಡಲ್ಲಿ ಚೆನ್ನಾಗಿದೆ.
ಆಮೇಲೆ ಸ್ವಾಮಿನ ಹತ್ರ ಜಗಳ ಮಾಡ್ಕೊಂಡು ಲ್ಯಾಪ್ಟಾಪ್ ತಗೊಂಡು
ಹಾಂ
ಇವ್ರಿಗೆ ಈ ಥರ ಪ್ಲೇಸ್ ಅಂದರೆ ಇಷ್ಟ.
ಸ್ವಾಮಿನ ಹತ್ರ ಜಗಳ ಮಾಡ್ಕೊಂಡು ಲ್ಯಾಪ್ಟಾಪ್ ತಗೊಂಡು ಇಂಟರ್ನೆಟ್ ವರ್ಕ್ ಆಗುತ್ತಾ?
ಹಾಂ, ಯಾವ್ದು?
ಜಿಯೋ, ಏರ್ಟೆಲ್, ವೋಡಾಫೋನ್ ಮೂರು ಇದೆ.
ಜಿಯೋ ಕಷ್ಟ. ಹ್ಞೂ, ಅಣ್ಣಂಗೆ ನಾನು ನೈಟ್ ಮಾಡಿಸ್ಬೇಕಪ್ಪ ನೆಕ್ಸ್ಟ್ ಟೈಮು. ನೋಡದೆ ಬಂದರೆ.
ಇಲ್ಲ, ನಾ ಅವತ್ತು ವೀಡಿಯೋ ಮಾಡಿದ್ದು.
ಹ್ಞೂ, ಮ್ಯಾಟ್ ತೆಗೆದ್ಬಿಟ್ಟಿದ್ವಿ, ಮ್ಯಾಟ್ ಹಾಕಿದ್ದು ಫುಲ್ಲು ತೆಗೆದ್ಬಿಟ್ಟು.
ಏನು ಭಾರಿ ಯೂನಿಟ.
ಇದೆಲ್ಲ ಅವ್ರದ್ದೇ ವರ್ಕು,
ಹ್ಞೂ ಹ್ಞೂ
ಮನೋರ್ದೇ ವರ್ಕು.
ಚೆನ್ನಾಗಿದೆ.
ಚೆನ್ನಾಗಿದೆ.
ನಮ್ಮ ಅಂದ್ರಳ್ಳಿಗೆ ಮಾಡಿಸ್ಬೇಕು.
ನೆಕ್ಸ್ಟ್ ಡೇ ಮಾರ್ನಿಂಗು ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಹಿಮದಗೋಪಾಲ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನೋಡಿ, ಅದೇ ವಿಡಿಯೋ ಇದು. ಸೊ ಎಲ್ಲರೂ ಫ್ರೆಶ್ ಅಪ್ ಆಗಿ ಒಂದು 5 o'clock ಹಂಗೆ ಮನೆ ಬಿಟ್ವಿ. ಸಿಕ್ಕಾಪಟ್ಟೆ ಚಳಿ ಇತ್ತು.
ಈ ಮುಸ್ಸಂಜೆಲ್ಲಿ ಹೋಯ್ತಾ ಇದೀವಿ.
ಮುಸ್ಸಂಜೆ ಅಲ್ಲ,
ಮಾರ್ನಿಂಗ್ ಅಂತೀಯ.
ನಿಂಗೆ ಕಾಣಿಸ್ತೀನಿ.
ಅಶ್ವಿನಿ ಆಯ್ ಮಾಡು ಅಶ್ವಿನಿ.
ಮುಂಜಾನೆ
ಅವಳಿಗೆ ಹೇಳಿದ್ದೀನಿ ನಿನ್ನ ಯೂಟ್ಯೂಬ್ ಚಾನಲ್ ಫಾಲೋ ಮಾಡು.
ಅರೆ, ಅದು ಯೂಟ್ಯೂಬ್ ಚಾನೆಲ್ ಸಿಗ್ತಿಲ್ಲ ಚೇ ಪಾಪ.
ಮಂಜಲ್ಲಿ.
ಮುದ್ದು ಜನ ತಾನೆ.
ಅವ್ರ ಮನೆಯಿಂದನೇ 2 ಅವರ್ಸ್ ಜರ್ನಿ ಇತ್ತು ಗುಂಡ್ಲುಪೇಟೆಗೆ. ಸೊ ಹಿಮದಗೋಪಾಲ ಸ್ವಾಮಿ ಟೆಂಪಲ್ ಇರೋದೇ ಗುಂಡ್ಲುಪೇಟೆಯಲ್ಲಿ. ನಾವು ಹೋಗಿ ಅಲ್ಲಿ ತಲುಪೋ ಅಷ್ಟೊತ್ತಿಗೆ ಒಂದು 7 o'clock ಹಂಗಾಗಿತ್ತು. ಈ ಟೆಂಪಲ್ಗೆ ನಮ್ಮದು ಓನ್ ವೆಹಿಕಲ್ನ ಬೆಟ್ಟ ಹತ್ತೋದಕ್ಕೆ ಬಿಡೋದಿಲ್ಲ, ಗೌರ್ಮೆಂಟ್ ಬಸ್ಸಲ್ಲೇ ಹೋಗಬೇಕು. ಸೊ ಗೌರ್ಮೆಂಟ್ ಬಸ್ಸು 8:30ಯಿಂದ ಸ್ಟಾರ್ಟ್ ಆಗುತ್ತೆ. ಸುಮಾರು ಬಸ್ಸಸ್ಗಳಿರುತ್ತೆ. ಏನಕ್ಕಪ್ಪ ಓನ್ ವೆಹಿಕಲ್ನ ಬಿಡಲ್ಲ ಅಂದರೆ, ಹಿಮದಗೋಪಾಲ ಸ್ವಾಮಿ ಹೆಸರಲ್ಲೇ ಹಿಮ ಅಂದರೆ ಫಾಗು ತುಂಬ ಕಟ್ಕೊಂಡಿರುತ್ತೆ. ಅದು forest area, Bandipur forest area. So ಹಾಗಾಗಿ ಗೌರ್ಮೆಂಟ್ ಬಸ್ಗಳನ್ನ ಮಾತ್ರ ಅಲೋ ಮಾಡ್ತಾರೆ. ಪ್ರೈವೇಟ್ ಗಾಡಿ, ನಮ್ಮದು ಕಾರ್ಗಳು, ಟೂ ವೀಲರ್ ಬೈಕ್ಗಳು, ಈ ಥರ ಪ್ರೈವೇಟ್ ಗಾಡಿಗಳಿಗೆ ಪರ್ಮಿಷನ್ ಇಲ್ಲ.
ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನಲ್ಲಿರುವ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನೋಡ್ತಾ ಇರ್ಬೋದು ನೀವು ಫಾಗ್ ಯಾವ ಥರ ಕಾಣಿಸ್ತಿದೆ ಅಂತೇಳಿ. ಸೊ ಕೆಳಗಡೆನೇ ಈ ಥರ ಇರಬೇಕಾದ್ರೆ ಬೆಟ್ಟದ ಮೇಲ್ಗಡೆ ಇನ್ಯಾವ ಥರ ಫಾಗು ಕಂಪ್ಲೀಟಾಗಿ ಫಾಗ್ ಇರುತ್ತೆ ಅಂತೇಳಿ ಗೆಸ್ ಮಾಡಿ ನೀವು. ಇಲ್ಲಿವರೆಗೂ ಅಷ್ಟೇ ನೋಡಿ ನಮಗೆ ಪ್ರೈವೇಟ್ ವೆಹಿಕಲ್ಗೆ ಪರ್ಮಿಷನ್ ಇರೋದು. ಸೊ ನಮ್ಮ ಗಾಡಿನೂ ಕೂಡ ಇಲ್ಲಿ ಪಾರ್ಕ್ ಮಾಡಿ ಇನ್ನು ಟೈಮ್ ಇತ್ತಲ್ವ ಅಂತೇಳಿ ನಾವು ಅಲ್ಲೇ ಸ್ವಲ್ಪ ಹೊತ್ತಿದ್ದು ಕೆಲವೊಂದು ಫೋಟೋಸ್ನ ತಗೊಂಡು ಹಾಗೆ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಹೊರಡೋಣ ಅಂತೇಳಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದ್ವಿ.
ಅಲ್ಲೆಲ್ಲ ನಡುಕ್ತವೆ.
ಆದರೆ ಇಲ್ಲೊಂದು ತಮಾಷೆ ಇನ್ಸಿಡೆಂಟ್ ನಡೀತು. ಏನಪ್ಪ ಅಂದರೆ ಏನಿದೆ ಅಂತ ಕೇಳಿದ್ವಿ. ಅವರು ಇಡ್ಲಿ, ಕಡುಬು, ಚಿತ್ರಾನ್ನ, ರೈಸ್ ಬಾತು ಅಂತ ಲೀಸ್ಟ್ ಹೇಳಿದರು. ಎಲ್ಲರೂ ಫಸ್ಟು ಇಡ್ಲಿ ತೊಗೊಂಡ್ವಿ. ಅದಾದ್ಮೇಲೆ ನಾನು ಕಡುಬು ಅಂದಿದ ತಕ್ಷಣ ಏನೋ ಇರ್ಬೋದು ಅಂತ ತೊಗೊಂಡ್ರೆ ಅದರಲ್ಲೂ ಕೂಡ ಕಡುಬು ಅಂತೇಳಿ ಇಡ್ಲಿನೇ ಕೊಟ್ಟರು. ಆಮೇಲೆ ತಿಂದಾದ್ಮೇಲೆ ಹೇಳಿದ್ವಿ, ಸರ್ ಮತ್ತೆ ತಿರ್ಗಾ ಕಡುಬು ಅಂತೇಳಿ ಯಾರಿಗೂ ಈ ಥರ ಇಡ್ಲಿನೇ ಕೊಡಬೇಡಿ, ಕಡುಬು ಅಂದರೆ ಬೇರೆ ರೆಸಿಪಿ ಇದೆ ಅಂತೇಳಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದು ಈಚೆ ನೋಡಿದರೆ ಇಷ್ಟು ಉದ್ದ ಕ್ಯೂ ನಿಂತಿತ್ತು. ಸೊ ಬಸ್ಗಳು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯಿತು. ನಾವು ಕೂಡ ಕ್ಯೂ ಅಲ್ಲಿ ನಿಂತ್ಕೊಂಡು ಬಸ್ಸಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಬಸ್ಸಲ್ಲಿ ಜರ್ನಿ ಹೆಂಗಿತ್ತು, ಬಂಡೀಪುರ ಫಾರೆಸ್ಟ್ ವ್ಯೂ ಹೆಂಗಿತ್ತು, ಟೆಂಪಲ್ ವ್ಯೂ ಹೆಂಗಿತ್ತು ಅಂತೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.